ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ Dattadhaare ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. Dattadhaare ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳನ್ನು ಈಗಾಗಲೇ ತಿಳಿಸ್ತಾ ಬರ್ತಾ ಇದ್ದೀನಿ. ಇವತ್ತಿನ ದಿನ ದೃಷ್ಟಿಯ ವಿಚಾರ. ನಮಗೆ ಕೆಲಸ ಆಗ್ತಾ ಇಲ್ಲ, ಏನೂ ಬಿಸ್ನೆಸ್ ಆಗ್ತಾ ಇಲ್ಲ, ವಿಪರೀತವಾದ ಮೈಕೈ ನೋವು ಬರುತ್ತೆ, ತಲೆ ಸುತ್ತು ಬರುತ್ತೆ, ಏನು ಕೆಲಸನೇ ಮಾಡೋಕ್ಕಾಗೋದಿಲ್ಲ. ಈ ರೀತಿಯಾದ ಸಮಸ್ಯೆಗಳಿಗೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಎಲ್ಲರಿಗೂ ಕೂಡ ಒಂದು ಪದೇ ಪದೇ ನಾನು ಹೇಳ್ತಾ ಇರ್ತೀನಿ, ಆದರೂ ಕೂಡ ಇದು ತಪ್ಪಿಲ್ಲ. ಮೊಬೈಲ್ ಕರೆ ಮಾಡಿ ಮೊಬೈಲ್ಗೆ ಕರೆ ಮಾಡಿಬಿಟ್ಟು ಕಾರ್ಯಕ್ರಮದಲ್ಲಿ ಮಾತಾಡಬೇಕು ಅಂತ ರಾತ್ರಿ ಒಂಬತ್ತುವರೆನಲ್ಲಿ ಫೋನ್ ಮಾಡ್ತೀರಿ. ಕಾರ್ಯಕ್ರಮ ಇರೋದು ಬೆಳಗ್ಗೆ ಏಳೂವರೆಯಿಂದ ಎಂಟು ಗಂಟೆವರೆಗೂ Zee Kannada News ವಾಹಿನಿಯಲ್ಲಿ. ಆ ನ್ಯೂಸ್ ವಾಹಿನಿಯ ಸಂಖ್ಯೆ ಇಲ್ಲಿ ಬರ್ತಾ ಇರುತ್ತೆ, ಸೊನ್ನೆ ಎಂಟು ಸೊನ್ನೆ ನಂಬರ್ ಬರ್ತಾ ಇರುತ್ತೆ. ಅದಕ್ಕೆ ಕರೆ ಮಾಡಿ ನೀವು ಇಲ್ಲಿ ಮಾತಾಡಬಹುದು. ಅಲ್ಲಿ ಮೊಬೈಲ್ಗೆ ಮಾಡೋದು ನನ್ನ ಸಮಯವನ್ನು ನಿಗದಿ ಮಾಡಿಕೊಳ್ಳೋದಕ್ಕೆ ಮತ್ತು ನಮ್ಮ ದತ್ತಪೀಠದಲ್ಲಿ ನಡೆಯುವಂತಹ ಹೋಮ ಹವನಾದಿ ಕಾರ್ಯಕ್ರಮಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಎಷ್ಟು ಸಲ ಹೇಳಿದ್ರೂ ಕೂಡ ದಯವಿಟ್ಟು ಮತ್ತೆ ಮತ್ತೆ ಆ ತಪ್ಪನ್ನು ಮಾಡಬೇಡಿ. ಸುಮಾರು ಒಂದು ಸಾವಿರ ಕಾಲ್ ಬಂದರೆ ಸಾವಿರ ಕಾಲದಲ್ಲಿ ಒಂಬೈನೂರ ತೊಂಬತ್ತು ಕರೆಗಳು ಪ್ರತಿಯೊಬ್ಬರೂ ಕೂಡ ನಾವು ಕಾರ್ಯಕ್ರಮದಲ್ಲಿ ಗುರುಗಳ ಹತ್ರ ನೇರವಾಗಿ ಮಾತಾಡಬೇಕು ಅಂತ. ನಾನು ಕಾರ್ಯಕ್ರಮದಲ್ಲಿ ನಿಮ್ಮ ಹತ್ರ ಮಾತಾಡಬೇಕು ಅಂದರೆ ಅದು ಪ್ರತಿನಿತ್ಯ ಪ್ರಾತಃ ಕಾಲ ಏಳೂವರೆ ಗಂಟೆಯಿಂದ ಎಂಟು ಗಂಟೆವರೆಗೆ ಮಾತ್ರ. ಉಳಿದಂತೆ ನೀವು ಕರೆ ಮಾಡಿದ್ರೆ ನನ್ನ ಬಳಿ ನೇರವಾಗಿ ಮಾತಾಡಬೇಕು ಅಂದರೆ ನನ್ನ ಸಮಯವನ್ನು ನಿಗದಿ ಮಾಡ್ಕೊಳ್ಳೋದಕ್ಕೆ ಮೊಬೈಲ್ಗೆ ಕರೆ ಮಾಡಿ. ದಯವಿಟ್ಟು ಪ್ರತಿಯೊಬ್ಬರೂ ಇದನ್ನು ತಿಳ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರಾಗಲಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರಾಗಲಿ, ಕಾರ್ಯಕ್ರಮವನ್ನು ನೇರವಾಗಿ ಟಿ ವಿಯಲ್ಲಿ ವೀಕ್ಷಣೆ ಮಾಡ್ತಾ ಇರೋರಾಗಲಿ, ಎಲ್ಲರಿಗೂ ಕೂಡ ಈ ಒಂದು ವಿಚಾರವನ್ನು ತಿಳಿಸಿ ಆನಂತರ Dattadhaare ಕಾರ್ಯಕ್ರಮದಲ್ಲಿ ದೃಷ್ಟಿಯ ವಿಚಾರವನ್ನು ಮಾತಾಡ್ತಾ ಇದ್ದೀನಿ. ದೃಷ್ಟಿ ಅಂದರೆ ಏನಪ್ಪ ಅಂದರೆ, ಯಾರೋ ನಮಗೆ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿಬಿಟ್ಟಿದ್ದಾರೆ, ಯಾರೋ ನಮ್ಮ ಕಂಡ್ರೆ ಆಗದಿರೇ ಇರೋರು ಇನ್ನೇನೋ ಮಾಡಿಬಿಟ್ಟಿದ್ದಾರೆ. ಇದು ಸಹಜವಾಗಿ ನಮಗೇನಾದರೂ ಕೆಟ್ಟದಾಗಕ್ಕೆ ಶುರುವಾಯಿತು ಅಂದರೆ ಮನಸ್ಸಿಗೆ ಬರುವಂತಹ ಒಂದು ಯೋಚನೆ. ಯಾರೋ ನಮಗೇನೋ ಮಾಡಿಬಿಟ್ಟಿದ್ದಾರೆ, ಪಕ್ಕದ ಮನೆಯವರು ಮೂರೊತ್ತು ನನ್ನನ್ನು ಒಂಥರ ನೋಡ್ತಾ ಇರ್ತಾರೆ, ಮೋಸ್ಟ್ಲಿ ಅವ್ರ ಕಣ್ಣು ದೃಷ್ಟಿನೇ ನನಗೆ ಹೀಗಾಗಿದೆ.
ಇದು ಸಹಜವಾದ ಒಂದು ಮನಸ್ಸಿನ ಸ್ಥಿತಿ. ಆದರೆ ಅದು ಇರಬಹುದೇನೋ ಗೊತ್ತಿಲ್ಲ. ಆದರೆ ನಾವು ನಮ್ಮ ಮನಸ್ಸಿನಲ್ಲಿ ಮಾಡಿಕೊಳ್ಳುವಂತಹ ಭಾವನೆಗಳಿಂದ, ನಾವು ನಮ್ಮ ನೆಗೆಟಿವ್ ಥಿಂಕಿಂಗ್ಸಿಂದ ನಮ್ಮಲ್ಲಿ ನಕಾರಾತ್ಮಕವಾದ ಚಿಂತನೆಗಳು ಜಾಸ್ತಿ ಆಗ್ತಾ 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 ನಮ್ಮ ಸುತ್ತ ಬರೀ ನೆಗೆಟಿವ್ ವೈಬ್ರೇಷನ್ಸೇ ಸ್ಟಾರ್ಟ್ ಆಗುತ್ತೆ. ಔರಾ ಅಂತ ಹೇಳ್ತೀವಿ, ಪ್ರಭೆ ಅಂತ ಹೇಳ್ತೀವಿ. ನಮ್ಮ ಸುತ್ತ ಒಂದು ಪ್ರಭೆ ಇರುತ್ತೆ, ಇಷ್ಟು ಡಿಸ್ಟೆನ್ಸು ಒಬ್ಬ ಮನುಷ್ಯನ ಪ್ರಭೆ ಇರುತ್ತೆ ಅಂತ ಹೇಳ್ತಾರೆ. ಅದಕ್ಕಾಗಿ ದೇವಾಲಯಗಳಲ್ಲಿ ಗರ್ಭಗುಡಿಯಲ್ಲಿ ಪೂಜೆ ಮಾಡೋರು ಯಾರನ್ನೂ ಮುಟ್ಟಿಸ್ಕೋಬಾರ್ದು ಅಂತ ಯಾಕೆ ಹೇಳ್ತಾರೆ ಅಂತಂದರೆ, ಅದು ಮಡಿ ಅಂತಲ್ಲ ಅಥವಾ ಜಾತಿ ಭೇದ ಅಂತಲ್ಲ. ಆ ಪಾಸಿಟಿವ್ ವೈಬ್ರೇಷನ್ಸು ನೆಗೆಟಿವ್ ವೈಬ್ರೇಷನ್ಸ್ ಜೊತೆ ಸೇರಬಾರ್ದು ಅಂತ ಅನ್ನೋ ಅರ್ಥದಲ್ಲಿ ಆ ಪಾಸಿಟಿವಿಟಿನ ಎಲ್ಲರಿಗೂ ಕೊಡೋಂತಹ ಶಕ್ತಿಯನ್ನು ಅಲ್ಲಿರುವಂತಹ ಪಂಚತತ್ವಗಳಿಂದ, ಪಂಚಭೂತಾತ್ಮಕವಾದ ಆ ವಿಗ್ರಹದಿಂದ ಅರ್ಚಕರು ಪಡ್ಕೊಂಡಿರ್ತಾರೆ. ಅದು ಅವ್ರು ಕೊಡುವಂತಹ ತೀರ್ಥ ಪ್ರಸಾದದ ಮುಖಾಂತರವಾಗಿ ಎಲ್ಲರಿಗೂ ಹಂಚತ್ತೆ ಅನ್ನೋ ಉದ್ದೇಶದಿಂದ. ಅದೊಂದು ಪಕ್ಕಕ್ಕಿರಲಿ, ಅದು ಆಮೇಲೆ ನೋಡೋಣ. ನಾವು ನಮ್ಮ ಜೀವನದಲ್ಲಿ ನಮ್ಮ ದಿನನಿತ್ಯದ ಒಂದು ವಹಿವಾಟಲ್ಲಿ ಮಾಡಿಕೊಳ್ಳುವಂತಹದ್ದು ಏನಪ್ಪ ಅಂತಂದರೆ, ಸಾಕಷ್ಟು ಸಲ ಯೋಚನೆ ಮಾಡ್ತೀವಿ, ನಮಗಾಗೋದೇ ಈ ಒಂದು ಹಿಂಸೆ. ಏನು ಹಿಂಸೆ ಅಂತಂದರೆ, ಪದೇ ಪದೇ ನಮಗೆ ಏನೋ ಒಂದು ರೀತಿಯಾದ ಅಸೂಯೆ ಆಗ್ತಾಯಿದೆ, ಏನೋ ಒಂದು ರೀತಿಯಾದ ಹಿಂಸೆ ಆಗ್ತಾಯಿದೆ, ಮೈಕೈ ಎಲ್ಲ ಹಿಂಡ್ತಾ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ, ಬಹಳ ಮುಖ್ಯವಾಗಿ ನಾವು ಅನುಭವಿಸುವಂತಹ ಒಂದು ವಿಚಾರಗಳು, ನಾವು ಮಾಡುವಂತಹ ದಿನನಿತ್ಯದ ವ್ಯವಹಾರಗಳಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವು ಕಲ್ಪನೆ ಮಾಡಿಕೊಳ್ಳುವಂತಹ ವಿಚಾರಗಳು. ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ಯಾವುದೋ ಒಂದು ಡ್ರಾಯಿಂಗ್ ಮಾಡ್ತೀವಿ ಅಂತ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತೀವಿ ಅಂತ ಇಟ್ಕೊಳ್ಳಿ. ಅಂಗಡಿಗೆ ಹೋದ ತಕ್ಷಣ, ಅಬ್ಬಾ ನನ್ನ ಅಂಗಡಿ ಎಷ್ಟು ಚೆನ್ನಾಗಿದೆ ಇವತ್ತು, ಅಲಂಕಾರವಾಗಿದೆ ಅಬ್ಬಾ ಅಂತ ನಮ್ಮ ಕಣ್ಣನ್ನು ನಾವು ಅಂದ್ಕೊಳ್ತೀವಲ್ಲ, ಅದೇ ದೃಷ್ಟಿ ಆಗ್ತಾ ಹೋಗುತ್ತೆ. ಇನ್ನು ನಾವು ನಿತ್ಯ ನಾವೇನಾದರೂ ಬಟ್ಟೆ ಉಟ್ಕೊಂಡ್ವಿ, ಅಲಂಕಾರ ಮಾಡ್ಕೊಂಡ್ವಿ ಅಂತಂದರೆ, ಹಾ ನಾನಿವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಷ್ಟೇ ಅಂದ್ಕೊಂಡ್ರೆ ಸಾಕು, ನೋಡ್ದಾ ಹೆಂಗಿದೆ ಅಂತ ನನ್ನ ಮನಸ್ಸಿನಲ್ಲಿ ನಾನು ಭಾವನೆ ಮಾಡ್ಕೊಳ್ತೀನಿ. ಈ ರೀತಿ ಭಾವನೆ ಮಾಡ್ಕೊಳ್ಳುವಾಗ ಏನಾಗುತ್ತೆ, ನನ್ನ ದೃಷ್ಟಿ ನನಗೇ ತಾಕ್ತಾ ಹೋಗುತ್ತೆ, ಕಣ್ಣ ದೃಷ್ಟಿಗೆ ಕಲ್ಲೇ ಕರಗಿ ಹೋಗುತ್ತೆ ಅಂತ ಹೇಳ್ತಾರೆ. ಏನಾದರೂ ಒಂದು ಕಾರ್ಯಕ್ರಮ ಮಾಡಿದ್ರೆ ವಿಜೃಂಭಣೆಯಿಂದ ಮಾಡಿ, ಆ ವಿಜೃಂಭಣೆಯಿಂದ ಮಾಡಿದ ನಂತರ ಏನೂ ಅದಕ್ಕೆ ಪರಿಹಾರ ಮಾಡಿಕೊಂಡಿಲ್ಲ ಅಂತಂದರೆ ಸಾವಿರಾರು ಜನ ಬಂದು ನೋಡಿರ್ತಾರೆ. ಒಂದು ಮನೆ ಕಟ್ಟಿರ್ತೀವಿ, ಗೃಹ ಪ್ರವೇಶ ಮಾಡ್ತೀವಿ, ಆ ಮನೆ ಕಟ್ಟೋದಕ್ಕೆ ಎಷ್ಟೆಷ್ಟು ಕಷ್ಟಪಟ್ಟಿರ್ತೀವಿ ಅಂತ ಆ ಮನೆ ಕಟ್ಟಿದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಕಟ್ಟಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಆದರೆ ಬಂದವರೆಲ್ಲರೂ ಕೂಡ ಆನಂದವಾಗಿ ತುಂಬ ಚೆನ್ನಾಗಿದೆ ಮನೆ, ತುಂಬ ಚೆನ್ನಾಗಿದೆ ಮನೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಹೋಗಾದ್ಮೇಲೆ ನಾವೇನು ಮಾಡ್ತೀವಿ, ಅಪ್ಪ ಗೃಹ ಪ್ರವೇಶ ಎಲ್ಲ ಆಯಿತು ಸದ್ಯ ಅಂಥೇಳಿ ಆರಾಮಾಗಿ ಮಲ್ಕೊಳ್ತೀವಿ. ಇಲ್ಲ ಇನ್ನೆಲ್ಲಾದರೂ ಮ ಗೃಹ ಪ್ರವೇಶ ಮುಗಿಸ್ಬಿಟ್ಟು ಟ್ರಿಪ್ ಹೊರಡ್ತೀವಿ ವಿಶ್ರಾಂತಿಗಾಗಿ.
ಇಲ್ಲೇ ಬರುವಂಥದ್ದು ಸಮಸ್ಯೆ ದೃಷ್ಟಿದೋಷ ಅಂತ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ,
ಹೇಳಿ.
ಹಾಂ ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಗುರೂಜಿ, ನಮ್ಮ ಮನೇಲಿ ಸಾಲಿಗ್ರಾಮ ಇದೆ ಗುರೂಜಿ.
ಹಾಂ
ಅದು ಬಂದುಬಿಟ್ಟು ನಮ್ಮ ಮನೆಯವರು ಯಾವಾಗಲೂ ಒಂದೊಂದು ಸಾರಿ ಪೂಜೆ ಮಾಡ್ತಾರೆ ಗುರೂಜಿ, ಹಬ್ಬಕ್ಕೆ ಒಂದು ಸಾರಿ ಪೂಜೆ ಮಾಡ್ತಾರೆ ಗುರೂಜಿ.
ಹಾಂ ಹ್ಞೂ
ಮತ್ತು ಶ್ರೀಚಕ್ರಗೇನು ಯಾವಾಗಲೂ ಒಂದೊಂದು ಸಾರಿ ಮಾಡ್ತೀವಿ. ಅದಕ್ಕೆ ಏನು ಅದ್ರ ಬಗ್ಗೆ ಏನೂ ಪ್ರಾಬ್ಲಮ್ ಇಲ್ವಾ ಗುರೂಜಿ? ಅದು ಏನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ ಗುರೂಜಿ?
ಖಂಡಿತವಾಗ್ಲಮ್ಮ, ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಸಾಲಿಗ್ರಾಮ ಇರೋದು, ಶ್ರೀಚಕ್ರ ಇರೋದು ನಿಮ್ಮ ಪೂರ್ವಾರ್ಜಿತವಾದ ಪುಣ್ಯ ಫಲದಿಂದ ಇದೆ. ಅದನ್ನು ಬೇರೆ ಏನು ಅಂದ್ಕೊಳ್ಬೇಡಿ.
ಹಾಂ
ನಿಮಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತಂದರೂ ಕೂಡ ಲಘು ಪೂಜಾ ವಿಧಾನ ಅಂತ ಇರುತ್ತೆ. ನೀವು ತಟ್ಟೆಯಲ್ಲಿ ಇಟ್ಟು ಅಭಿಷೇಕ ಮಾಡಿ ಎಲ್ಲ ಮಾಡಲೇಬೇಕು ಅಂತೇನಿಲ್ಲ.
ಹಾಂ
ನಿಮಗಾಗಲಿಲ್ಲ, ಸಮಯ ಇಲ್ಲ ಅಂತಂದರೆ ಪಂಚ ಉಪಚಾರ ಪೂಜೆ ಅಂತ, ಲಂ ಪೃಥಿವ್ಯಾತ್ಮನೇ ನಮಃ ಅಂತ ಹೆಬ್ಬೆರಳು, ಹಂ ಆಕಾಶಾತ್ಮನೇ ನಮಃ ಅಂತ ಮಧ್ಯದ ಬೆರಳು, ಯಂ ವಾಯುವಾತ್ಮನೇ ನಮಃ ಅಂತ ಕಿರುಬೆರಳು, ರಂ ತೇಜೋಮಯಾತ್ಮನೇ ನಮಃ ಅಂತ ತೋರ್ಬೆರಳು.
ಹಾಂ ಹಾಂ ಹಾಂ
ಹೀಗೆ ಲಂ ಪೃಥಿವ್ಯಾತ್ಮನೇ ನಮಃ ಗಂಧಂ ಕಲ್ಪಯಾಮಿ, ಹಂ ಆಕಾಶಾತ್ಮನೇ ನಮಃ ಪುಷ್ಪಂ ಕಲ್ಪಯಾಮಿ, ಯಂ ವಾಯುವಾತ್ಮನೇ ನಮಃ ಧೂಪಂ ಕಲ್ಪಯಾಮಿ, ರಂ ತೇಜೋಮಯಾತ್ಮನೇ ನಮಃ ದೀಪಂ ಕಲ್ಪಯಾಮಿ, ವಂ ಅಮೃತಾತ್ಮನೇ ನಮಃ ಅಮೃತತತ್ವಾತ್ಮನೇ ನಮಃ ಅಮೃತೋಪಹಾರ ಮಹಾನೈವೇದ್ಯಂ ನಿವೇದಯಾಮಿ ಅಂತ ಹೇಳಿ ನಿಮ್ಮ ಮನೆಯಲ್ಲಿ ಏನು ನೈವೇದ್ಯ ಇದೆಯೋ ಆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ಸಂ ಸರ್ವಾತ್ಮನೇ ನಮಃ ಅಂತ ಹೀಗೆ ತೋರಿಸಿ ಸಮಸ್ತೋಪಚಾರಾನಿ ಸಮರ್ಪಯಾಮಿ ಅಂತ ಇಷ್ಟು ಹೇಳಿದ್ರು ಕೂಡ ಆ ಸಾಲಿಗ್ರಾಮ ದೇವತೆಗಳು, ಶ್ರೀಚಕ್ರ ಎಲ್ಲವೂ ಕೂಡ ತೃಪ್ತಿಯಾದ ಸೇವೆಯನ್ನು ಸ್ವೀಕಾರ ಮಾಡ್ತಾರೆ.
ಹಾಂ ಹಾಂ
Something is better than nothing ಅಂತ ಸ್ವಲ್ಪ ಮಟ್ಟಿಗೆ ನೀವು ಈ ಪಂಚೋಪಚಾರ ಪೂಜೆಯನ್ನು ಮಾಡಿದ್ರೂ ಕೂಡ ಆ ಪೂಜೆ ಮಾಡಿದ ಪುಣ್ಯ ಫಲ ಬರುತ್ತೆ. ಆದ್ದರಿಂದ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಬಿಡಬೇಡಿ.
ಹಾಂ ಹಾಂ
ಇಷ್ಟು ಪೂಜೆನಾದರೂ ಮಾಡಿ, ದೀಪ ಹಚ್ಚಿ ಒಂದು ಲೋಟ ನೀರಾದರೂ ಇಡ್ತಾ ಬನ್ನಿ ತಾಯಿ, ಏನೂ ತೊಂದರೆ ಆಗಲ್ಲ. ಒಳ್ಳೇದಾಗಲಿಮ್ಮ,
ಹಾಂ ಸರಿ, ಆಯಿತು ಗುರೂಜಿ.
ಒಳ್ಳೇದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ, ಹೇಳಿ ಹೇಳಿ.
ಹಲೋ ಹಲೋ ನಮಸ್ಕಾರ ಗುರೂಜಿ.
ನಮಸ್ತೆ, ಹೇಳಿಮ್ಮ.
ಗುರೂಜಿ, ನನ್ನ ಮಗನ ಹೆಸರು ಕಿಶೋರ್ ಅಂದ್ಬಿಟ್ಟು.
ಹಾಂ
ಹದಿಮೂರು ಮೂರು ಎರಡು ಸಾವಿರದ ಮೂರು ಬೆಳಗಿನ ಜಾವ ಮೂರು ಐವತ್ತೈದಕ್ಕೆ.
ಹಾಂ
ಇವಾಗ ಬಿ ಕಾಮ್ ಮುಗಿಸಿದ್ದಾನೆ, ಮುಂದೆ ಹೆಂಗೆ ಗುರೂಜಿ ಅವನದು ಭವಿಷ್ಯ?
ಹದಿಮೂರು ಮೂರಲ್ವಾ?
ಹದಿಮೂರು ಮೂರು ಎರಡು ಸಾವಿರದ ಮೂರು ಬೆಳಗಿನ ಜಾವ ಮೂರು ಐವತ್ತೈದು ಗುರೂಜಿ.
ಹ್ಞೂ ಭವಿಷ್ಯ ದತ್ತ ತುಂಬ ಚೆನ್ನಾಗೇ ಮಾಡಿಕೊಡ್ತಾನೆ, ಏನು ಆತಂಕ ಪಡಬೇಡಿ.
ಹ್ಞೂ
ಅಶ್ವತ್ಥ ಕಟ್ಟೆಗೆ ಹೋಗಿ ನಮಸ್ಕಾರ ಮಾಡೋದಕ್ಕೆ ಹೇಳಿ ಪ್ರತಿನಿತ್ಯ.
ಗುರೂಜಿ, ಅವನು ಇದಕ್ಕೂ ಫಾರಿನ್ಗೆ ಹೋಗಬೇಕು ಅಂತ ಇದ್ದಾನೆ ಗುರೂಜಿ, ಎಮ್ ಬಿ ಎ ಮಾಡೋದಕ್ಕೆ ಆಗುತ್ತಾ ಇಲ್ವಾ ಗುರೂಜಿ?
ವೆರಿ ಗುಡ್, ಅನುಕೂಲ ಮಾಡಿಕೊಡ್ತಾನೆ ದತ್ತ. ದತ್ತನ ಹತ್ರ ಬಂದು ಮೂರು ವಾರ ಭಿಕ್ಷೆ ಸಮರ್ಪಣೆ ಮಾಡಿ ದತ್ತನ ಆಶೀರ್ವಾದ ತಗೊಳಕ್ಕೆ ಹೇಳಿ. ಏಪ್ರಿಲ್ ಕಳೆದ ನಂತರ ಅನುಕೂಲ ಆಗತ್ತೆ.
ಹ್ಞೂ
ಒಳ್ಳೆಯದಾಗತ್ತಮ್ಮ, ಒಳ್ಳೆಯದಾಗಲಿ.
ಓಕೆ.
ಮತ್ತೊಂದು ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ, ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಗುರುಜಿ, ಏನು ಏನೂ ಇಲ್ಲ, ನಮ್ಗೆ ಒಂದು ಸ್ವಲ್ಪ ಭಾಳ ತ್ರಾಸ ಆಗ್ತಾಯಿದೆ ಜೀವಕ್ಕೆ, ಏನೋಪ್ಪ ಏನು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ, ಮನೆ ದೇವರು ಯಾರು
ಮನೆ ದೇವರು ವಿಠ್ಠಲ ರುಕ್ಮಾಯಿ ಅಂತ ಹೇಳಿ.
ಹೇಳಪ್ಪ? ಹಲೋ,
ಹಲೋ ರೀ,
ಯಾರು ಮನೆ ದೇವರು ಯಾರು?
ವಿಠ್ಠಲ್ ರುಕ್ಮಾಯಿ.
ಪಂಢರಪುರ ಗುರುದೇವ ದತ್ತ.
ಹಾಂ, ಪಂಢರಪುರ ಕುಲದೇವತ ಅಂದ್ರೆ ಜಾನ್ಯ ಇಟ್ಲಿ ಅಂತ ಹೇಳಿ.
ಹಾಂ,
ಹಾಂ ಗುರುಜಿ,
ಸ್ವಾಮಿಗೆ ಪ್ರಾರ್ಥನೆ ಮಾಡಿಕೊಂಡು ಇಪ್ಪತ್ನಾಲ್ಕು ರೂಪಾಯಿಗಳನ್ನು ಇಡಿ. ಯಾವ ಪಂಗಡ ನೀವು?
ನಾವು ಗೌಳಿ ಗುರುಜಿ.
ವಾರಕರಿ ಪಂಥದಲ್ಲಿದ್ದೀರಾ ನೀವು ಇಲ್ವಾ?
ಹ್ಞೂ ರೀ.
ವಾರಕರಿ ಪಂಥ ಅಂತ ಇದೆಯಲ್ಲ, ಅದರಲ್ಲಿದ್ದೀರಾ ಇಲ್ವಾ? ಹಲೋ,
ಅದ್ರಾಗ ನಮ್ಮ ಅದ್ರಾಗ ಗೊತ್ತಾಗೋದಿಲ್ಲ ಗುರುಜಿಯವ್ರು, ಇಲ್ಲ.
ಗೊತ್ತಾಗೋದಿಲ್ಲ.
ಹಾಂ ರೀ.
ಪ್ರಾರ್ಥನೆ ಮಾಡ್ಕೊಳ್ಳಿ, ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಒಂದು ಸಲ ಪಂಢರಾಪುರಕ್ಕೆ ದರ್ಶನಕ್ಕೆ ಬರ್ತೀನಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ದತ್ತಪೀಠಕ್ಕೆ ಬನ್ನಿ. ಯಾವ ವಿಚಾರದಲ್ಲಿ ದೋಷ ಆಗಿದೆ ಅನ್ನೋದನ್ನು ಹೇಳ್ತೀನಿ. ಪಂಡರಿ ಸೇವೆಯಲ್ಲಿ ದೋಷ ಆಗಿರೋಂತೆ ಕಾಣ್ತಾ ಇದೆ, ಅದರಿಂದ ಸಮಸ್ಯೆ ಆಗ್ತಾ ಇದೆ. ಇಪ್ಪತ್ನಾಲ್ಕು ರೂಪಾಯಿ ಇಟ್ಟು ಸಮಸ್ಯೆ ಬಗೆಹರಿಸಪ್ಪ, ಬಂದು ಸೇವೆ ಮಾಡ್ತೀನಿ ಅಂತ ಕೇಳ್ಕೊ.
ಗುರುಜಿ ಗುರು ಗುರುಜಿಯವರು ಪಂಢರಪುರಕ್ಕೆ ಹೋಗ್ತೀವಿ, ಪಂಢರಪುರಕ್ಕೆ ದೇವರ ಇಟ್ಟೋವಾಗ ಹೋಗ್ತೇವೆ ನಾವು ವರ್ಷ ವರ್ಷ.
ಪ ಯಾವಾಗ ಹೋಗ್ತೀರಾ?
ಈಗ ಮುಂದೆ ಐದು ಹದಿನೈದು ದಿನದಾಗ ಹೋಗ್ತೇವೆ ಸರ್ ಗುರುಜಿ.
ಹ್ಞೂ ಹ್ಞೂ ಹೋಗೋವಾಗ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ, ಹಾಗೆ ಮಾಡ್ತೀರಂತೆ ಅಲ್ಲಿ ಹೋದಾಗ ಅನುಕೂಲ ಮಾಡಿಕೊಡ್ತಾನೆ.
ಹ್ಞೂ ರೀ.
ಒಳ್ಳೇದಾಗ್ಲಪ್ಪ. ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. Hello hello hello,
hello
ಹೇಳಿಪ್ಪ,
ಗುರುಜಿ, ನಮ್ಗೇನಾಗುತ್ತೆ, ಯಾವ ಕೆಲಸ ಯಾವ ಒಂದೂ ಆಗ್ತಾ ಇಲ್ಲ.
ಜೋರಾಗಿ ಮಾತಾಡಬೇಕಪ್ಪ.
ಯಾವ ಕೆಲಸ ಮಾಡ್ತೀವಿ ಯಾವ ಕೆಲಸನೂ ಒಂದೂ ಆಗ್ತಾ ಇಲ್ಲ ಗುರೂಜಿ. ಹಣಕಾಸಿನ ಸಮಸ್ಯೆನೇ ಆಗಲಿ ಏನೇ ಆಗಲಿ ಒಂದು ಕೆಲಸನೂ ಆಗ್ತಾ ಇಲ್ಲ ಹಿಡಿದು.
ಏನು ಕೆಲಸ ಮಾಡ್ತಾ ಇದ್ದೀರಪ್ಪ ನೀವು?
ನಾವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿರೋದು ಸ್ವಾಮಿ, ಹದಿನೇಳು ವರ್ಷದಿಂದ ಆಪ್ರೇಟರ್ ಆಗಿ.
ಬೇರೆಯವ್ರ ಗಾರ್ಮೆಂಟ್ಸಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ?
ಹೌದು ಸ್ವಾಮಿ.
ಹ್ಞೂ ಹ್ಞೂ ನಿಮ್ಮ ಮನೆ ದೇವ್ರು ಯಾರು? ಹೆಣ್ಣು ದೇವತೆ ಯಾರು?
ನಮ್ಮ ಮನೆ ದೇವರು ಬೀರೇಶ್ವರ, ಮಾರಹಳ್ಳಿ ಬೀರೇಶ್ವರ ಈಶ್ವರ.
ಹೆಣ್ಣು ಹೆಣ್ಣು ದೇವತೆ ಹೆಣ್ಣು ದೇವತೆ.
ಹೆಣ್ ದೇವರು ಅಲ್ಗೂರ್ ಮಾಸ್ತಮ್ಮ ಅಂತ.
ಹ್ಞೂ ಹ್ಞೂ ಯಾವಾಗ ತಾಯಿಗೆ ಮಡ್ಲಕ್ಕಿ ಕೊಟ್ಟಿದ್ರಿ?
ಮೊಡ್ಲಕ್ಕಿ ಅಮ್ಮ ಕೊಟ್ಟಿದ್ರು ಸ್ವಾಮಿ.
ಮತ್ತೆ ಅಮ್ಮ ಊಟ ಮಾಡಿದರೆ ನೀವು ಹೊಟ್ಟೆ ತುಂಬುತ್ತಪ್ಪ ನಿಮಗೆ? ಪ್ರಾರ್ಥನೆ ಮಾಡ್ಕೊಳ್ಳಿ ತಾಯಿನ, ಒಂಬತ್ತು ರೂಪಾಯಿಗಳನ್ನು ಇಟ್ಟು ಈಗಲೇ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಮ್ಮ ನಮ್ಮ ಕಷ್ಟ ಪರಿಹಾರ ಮಾಡು ತಾಯಿ, ಬಂದು ಮಡ್ಲಕ್ಕಿ ಸಮರ್ಪಣೆ ಮಾಡಿ ನಿನ್ನ ಸೇವೆ ಮಾಡ್ತೀನಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ.
ಅದಕ್ಕೆ ಸ್ವಾಮಿ ಕೇಳ್ತಾ ಇರೋದು. ಹೌದು ಸ್ವಾಮಿ, ಹೌದು ಸ್ವಾಮಿ.
ಒಳ್ಳೆಯದಾಗತ್ತೆ, ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ. ಹಲೋ ಒಂಬತ್ತು ಒಂಬತ್ತು ರೂಪಾಯಿ ಇಡಪ್ಪ, ಆಗಲಿ. ಹಲೋ ಹಲೋ, ಕರೆ ಕಟ್ಟಾಗಿದೆಯಾ?
ಹಲೋ
ಹಲೋ,
ಹಲೋ, ಹೇಳಿ ಸರ್.
ಹೇಳಮ್ಮ. ಟಿ ವಿ ಆಫ್ ಮಾಡ್ಕೊಳ್ಳಿ ತಾಯಿ, ಟಿ ವಿ ಶಬ್ದ ಬರ್ತಾ ಇದೆ.
ಆಯಿತು.
ನೀವು ಟಿ ವಿ ನೋಡ್ಕೊಂಡು ಮಾತಾಡಬೇಡಿ, ಈ ಕಡೆ ಬನ್ನಿ. ಹೇಳಿ
ಹಾಂ ಸರಿ ಸರ್.
ಹೇಳಿಮ್ಮ, ಎಲ್ಲಿಂದ ಮಾತಾಡ್ತಾ ಇದ್ದೀರಮ್ಮ?
ನಾವು ಬೆಂಗಳೂರಿಂದ.
ಏನು ಕೇಳಬೇಕಾಗಿತ್ತಮ್ಮ?
ನಮ್ಮ ಮನೇಲಿ ತುಂಬ ಇದೆ ಸ್ವಾಮಿ. ನಮ್ದು ಮೂವತ್ತೆರಡು ವರ್ಷ ಆಯ್ತು ಮದುವೆ ಆಗಿ.
ಹಾಂ,
ಏನು ಮಾಡಿದ್ರು ಕೈ ಎತ್ತಲ್ಲ, ದುಡ್ದಿದ್ದು ಯಾವುದೂ ಇಲ್ಲ. ಬರೀ ಆಟೋ ಓಡಿಸ್ತಾರೆ, ರಿಪೇರಿ, ಆರೋಗ್ಯ ಸಮಸ್ಯೆ, ಮಕ್ಳುಗಳು ಹೇಳಿದ ಮಾತು ಕೇಳಲ್ಲ.
ಎಲ್ಲಿರೋದಮ್ಮ ಬೆಂಗಳೂರಲ್ಲಿ?
ನಂದಿನಿ ಲೇಔಟು.
ಹ್ಞೂ ಹ್ಞೂ Dattatreya ರನ್ನು ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿಮ್ಮ.
ನಮಗೆ ತುಂಬ ಸಮಸ್ಯೆ, ಯಾವುದು ದೇವ್ರಿಗೆ ಬೇಡ್ಕೊಂಡಿದ್ದು ನಮಗೇನು ಕೈ ಹಿಡೀತಾ.
Dattatreya ರ ಬಳಿ ಬನ್ನಿ ತಾಯಿ, Dattatreya ರು ನಿಮ್ಗೆ ಅನುಕೂಲ ಮಾಡಿಕೊಡ್ತಾರೆ. ಈಗಲೇ ಆರು ರೂಪಾಯಿಗಳನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿಮ್ಮ, ಖಂಡಿತ ಒಳ್ಳೆಯದಾಗತ್ತೆ.
ಹಾಂ, ಯಾವ ದೇವ್ರಿಗೆ ಸ್ವಾಮಿ?
Dattatreya ರಿಗೆ ಪ್ರಾರ್ಥನೆ ಮಾಡಿಕೊಂಡು ಆರು ರೂಪಾಯಿನ ಮನೆಯಲ್ಲೇ ಇಡಿ ತಾಯಿ, ಒಳ್ಳೆಯದಾಗಲಿ, ಅನುಕೂಲ ಮಾಡಿಕೊಡ್ತಾನೆ ದತ್ತ.
ಹಾಂ ಸ್ವಾಮಿ.
ಹೀಗೆ ಈ ದೃಷ್ಟಿ ಸಂಬಂಧವಾದ ದೋಷ ಪ್ರಾರಂಭ ಆಗತ್ತೆ. ಮನೆ ಗೃಹ ಪ್ರವೇಶ ಆಗಲಿ ಅಥವಾ ಕಚೇರಿ ಅಂಗಡಿಗಳಲ್ಲಿ ಆಗಲಿ ಸೇಲ್ಸ್ ಮಾಡ್ತಾ ಇರ್ತೀರಿ, ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ, ತುಂಬ ಚೆನ್ನಾಗಿ ವ್ಯಾಪಾರ ಆಯ್ತಪ್ಪ ಇವತ್ತು ಸದ್ಯ ಅಂತ ಅಂದ್ಕೊಳ್ತೀವಿ. ನಮಗನ್ಸುತ್ತೆ ಅದು ಸದ್ಯ ನಮಗೆ ವ್ಯಾಪಾರ ಆಗಿದ್ದಕ್ಕೆ ಸಂತೋಷ ಕೊಡ್ತು ಅಂತ. ಖಂಡಿತ ಸಂತೋಷ ಕೊಟ್ಟಿರುತ್ತೆ, ಜೊತೆಯಲ್ಲಿ ನಮ್ಮ ಮನಸ್ಸಿನ ಸ್ಥಿತಿಯಿಂದ ದೃಷ್ಟಿ ಆಗ್ತಾ ಬಂದಿರುತ್ತೆ. ಈ ರೀತಿಯಾದ ದೃಷ್ಟಿ ಆದಾಗ ಏನು ಮಾಡಬೇಕು ಅನ್ನೋದು ನಮಗೆ ವೈಯಕ್ತಿಕವಾಗಿ ಮತ್ತು ನಮ್ಮ ಒಂದು ಅಂಗಡಿ, ಕಾರ್ಖಾನೆ, ಮನೆ ಇಂಥವಕ್ಕೆಲ್ಲ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋಂಥದ್ದಿರುತ್ತೆ. ಈಗ ಅದೇ ಒಂದು ವ್ಯಾಪಾರ ಆಗಿಬಿಟ್ಟಿದೆ, ಗೊಂಬೆಯನ್ನು ಕೊಡೋದೇ ಒಂದು ವ್ಯಾಪಾರ. ವಿಚಿತ್ರವಾದ ಒಂದು ರಾಕ್ಷಸನ ಮುಖವನ್ನು ಇಟ್ಟು ಆ ಗೊಂಬೆಯನ್ನು ಕೊಡುವಂಥದ್ದೇ ಒಂದು ವ್ಯಾಪಾರ. ಅದರ ಕೆಳಗಡೆ ಅದೇನೋ ದಾರ ಕಟ್ತಾರೆ, ಇನ್ನೊಂದೇನೋ ಮಾಡ್ತಾರೆ. ಇನ್ನು ಕೆಲವರು ನಿಂಬೆಹಣ್ಣು ಮೆಣಸಿನ್ಕಾಯಿ ಚುಚ್ಚಿಟ್ಬಿಟ್ಟಿರ್ತೀರಿ. ಈ ರೀತಿಯೆಲ್ಲ ಮಾಡೋದ್ರಿಂದ ದೃಷ್ಟಿ ಹೋಗೋದಿಲ್ಲ. ದೃಷ್ಟಿ ಹೋಗಬೇಕಾದ್ರೆ ಗೊಂಬೆಯನ್ನು ಕಟ್ಟಬೇಕು ಸಹಜ. ಆ ಗೊಂಬೆಗೆ ಏನು ಮಾಡಬೇಕು ಅಂತಂದರೆ ನಮ್ಮ ಮನೆಯಲ್ಲಿ ಉಪಯೋಗಿಸಿರುವಂತಹ ಹಳೆ ಬಟ್ಟೆಯನ್ನು ಕಟ್ಟಬೇಕು. ಹಳೆ ಬಟ್ಟೆಯನ್ನು ಕಟ್ಟಿ, ಕೋಲು ಕಟ್ಟಿ, ಅದಕ್ಕೆ ಯಾವುದಾದ್ರೂ ಒಂದು ಮಡಕೆಯನ್ನು ತಗಲ ಹಾಕಿ ಅದರ ಮೇಲೆ ವಿಚಿತ್ರ ರೀತಿಯಲ್ಲಿ ಮುಖ ಕಣ್ಣು ಎಲ್ಲ ಬರೆದ್ರೆ ಅದು ದೃಷ್ಟಿದೋಷ ನಿವಾರಣೆಗೆ ಅಂತ ಕಟ್ಟೋದು. ಅದು ಯಾವಾಗ ಅಂತಂದರೆ ಮನೆ ಕಟ್ಟೋಂತಹ ಸಂದರ್ಭದಲ್ಲಿ. ಮನೆ ಕಟ್ಟಿದ ನಂತರ ಅಲ್ಲಿ ರಾಕ್ಷೋಘ್ನ ಹೋಮ ಇತ್ಯಾದಿಗಳನ್ನು ಮಾಡ್ತಾರೆ. ಮಾಡಿ ಅವೆಲ್ಲವನ್ನು ನಿವಾರಣೆ ಮಾಡಿ ಕುಂಬಳಕಾಯಿನ ಹೊಡೆದಿರ್ತಾರೆ. ಮತ್ತೆ ತಿರ್ಗಾ ಸಮಸ್ಯೆ ಏನಾಗುತ್ತೆ ಅಂತಂದರೆ ಎಲ್ಲರೂ ಬಂದು ಹೋಗೋಕ್ಕೆ ಮುಂಚೆ ರಾಕ್ಷೋಘ್ನ ಹೋಮ ಮಾಡಿರುತ್ತೆ. ಎಲ್ಲ ಬಂದು ಗೃಹ ಪ್ರವೇಶದಲ್ಲಿ ಊಟ ಎಲ್ಲ ಮಾಡಿ ಹೋಗಬೇಕಾದ್ರೆ ಎಲ್ಲರ ದೃಷ್ಟಿ ನೋಡ್ದ, ಏನೂ ಇರಲಿಲ್ಲ, ನಿನ್ನೆ ಮೊನ್ನೆ ಎಷ್ಟೊಂದು ಒಳ್ಳೆ ಮನೆ ಕಟ್ಬಿಟ್ಟ. ಅವ್ರಿಗೆ ಗೊತ್ತಿರುತ್ತೆ ಪಾಪ, ಎಲ್ಲೆಲ್ಲಿ ಸಾಲ ಮಾಡಿರ್ತಾರೋ ಏನೇನು ಮಾಡಿರ್ತಾರೋ ಅದು ಗೊತ್ತಿರಲ್ಲ.
ಮನೆ ಕಟ್ಟಿದ್ದಾದಮೇಲೆ ಈ ರೀತಿಯೆಲ್ಲ ಮಾತುಗಳಾಡಿರ್ತಾರೆ. ಅದನ್ನೆಲ್ಲ ನಿವಾರಣೆ ಮಾಡ್ಕೊಳ್ಳೋಕೆ ಏನು ಮಾಡಬೇಕಪ್ಪ ಅಂತಂದರೆ, ಮಂಗಳವಾರ, ಗುರುವಾರ ಮತ್ತು ಭಾನುವಾರ ಬಹಳ ವಿಶೇಷವಾದ ದಿನಗಳು. ಅದರಲ್ಲಿ ಅಮಾವಾಸ್ಯೆಯ ಹಿಂದಿನ ದಿನ ಚತುರ್ದಶಿ ಇವತ್ತು ಬಂದಿದೆ, ಬಹಳ ವಿಶೇಷವಾದ ದಿನ. ಉತ್ತರಾಷಾಢ ನಕ್ಷತ್ರ ಕೂಡ ಇದೆ ಇವತ್ತು ಗುರುವಾರ. ಇಂತಹ ಸಂದರ್ಭದಲ್ಲಿ ಸಂಧ್ಯಾಕಾಲ ಆರೂವರೆ ಏಳು ಗಂಟೆ ಮೇಲೆ ಮನೆಗಾಗಲಿ ಅಥವಾ ಕಚೇರಿಗಳಿಗಾಗಲಿ, ಕಾರ್ಖಾನೆಗಳು, ಅಂಗಡಿಗಳಿಗಾಗಲಿ ಅಥವಾ ನಮ್ಮ ವೈಯಕ್ತಿಕ ನಮಗೆ ಕೈಯಲ್ಲಿ ನಡೆ ಆಗ್ತಾನೇ ಇಲ್ಲ, ಎದೇಳಕ್ಕೆ ಆಗಲ್ಲ, ಈ ರೀತಿಯಾದ ಹಿಂಸೆ ಆಗ್ತಾಯಿದೆ ಅಂದರೆ ಏನು ಮಾಡಬೇಕು ಹೇಳ್ತೀನಿ. ಯಾರೋ ಕರೆ ಮಾಡ್ತಾಯಿದ್ದಾರೆ. ಹಲೋ,
ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಪ್ಪ.
ಗುರುಗಳೇ, ನಮ್ಮ ಮನೆಯಲ್ಲಿ ಒಬ್ರು ಅನಾರೋಗ್ಯ ಸಮಸ್ಯೆ ಭಾಳ ಇದೆ. ಒಬ್ರಿಗೆ ಆರಾಮ್ ತಪ್ಪಿತ್ತು ಅಂದ್ರೆ ಅವ್ರು ಸರಿ ಹೋಗೋದ್ರಾಗ ಮತ್ತೊಬ್ರಿಗೆ ಆರಾಮ್ ತಪ್ತಾ ಇದೆ. ಏನಾಗಿದೆ ಅಂತ ಗೊತ್ತಾಗುತ್ತಿಲ್ಲ.
ಪಿತೃದೋಷದಿಂದ ಹೀಗಾಗ್ತಾ ಇದೆ. ನಿಮ್ಮ ಮನೆಯ ಹಿರಿಯ ಕಾರ್ಯಗಳು ಸರಿಯಾಗಿ ನಡೆದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇದರಿಂದ ಪ್ರತಿನಿತ್ಯ ನಾಯಿಗೆ ನಾಯಿಗೆ ಅಥವಾ ಕಾಗೆಗೆ ಅಥವಾ ಯಾವುದು ಪ್ರಾಣಿ ಪಕ್ಷಿಗಳಿಗೆ ನಿಮ್ಮ ಕೈಲಾದಷ್ಟು ಸಿಹಿ ಪದಾರ್ಥಗಳು, ಲಾಡು ಬೂಂದಿ ಸಿಕ್ಕತ್ತೆ, ಆ ಬೂಂದಿನ ತೊಗೊಂಬಂದು ಪ್ರತಿನಿತ್ಯ ಹಾಕ್ತಾ ಬನ್ನಿ.
ಹಾಂ, ಹೇಳಿ ಗುರುಗಳೇ. ಹಾಂ.
ಅದರಲ್ಲಿ ಕರಿ ನಾಯಿ ಸಿಕ್ಕಿದ್ರೆ ಆ ಕರಿ ನಾಯಿಗೆ ತಿನ್ನಿಸ್ತಾ ಬಂದರೆ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ ಕಣಪ್ಪ. ಬಹಳ ವಿಶೇಷವಾದ ಒಂದು ಪರಿಹಾರ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋಕ್ಕೆ. ಹೀಗೆ ಅನಾರೋಗ್ಯ ಆಗ್ತಾ ಇದೆ ಅಂದರೆ ಬಹಳ ವಿಶೇಷವಾದ ಪರಿಹಾರ ಇದು. ಕರಿ ನಾಯಿಗೆ ಬೂಂದಿ ಕಾಳುಗಳನ್ನು ಹಾಕುವಂಥದ್ದು. ಇದು ಹೀಗೆ ಮಾಡ್ತಾ ಹೋಗಿ ನಿಮ್ಮ ಸಮಸ್ಯೆ ಬಗೆಹರಿಯುತ್ತೆ. ಒಳ್ಳೆಯದಾಗಲಿ. ಮತ್ತೊಂದು ಕರೆ ಬರ್ತಾ ಇದೆ. ಹಲೋ,
ನಮಸ್ತೆ ಸರ್. ನಿನ್ನೆ ಆಲ್ ಮರ ಬೇವಿನ ಮರ ನಾಶ ಆಗಿದೆ ಅಂತ ಸರ್. ಮೂರು ಸರ್ವೆ ನಂಬರ್ನಾಗ ಇದ್ದೇವೆ. ಯಾವ ನಂಬರ್ಗೆ ಇಕ್ಬೇಕು ಸ್ವಾಮಿ ಅನ್ನ ಮೊಸರುನು?
ಮೊಬೈಲ್ ಮೊಸರನ್ನ ಮೊಸರನ್ನ ಅಗ್ನಿ ಮೂಲೆನಲ್ಲಿ ತೊಗೊಂಡು ಹೋಗಿಡಿ ಅಷ್ಟೇ.
ಹಲೋ, ಮೂರು ಸರ್ವೆ ನಂಬರ್ ಇದಾವೆ ಸರ್ ನಮ್ಮಲ್ಲಿ.
ಮೂರು ಥರ
ಮೂರು ಸರ್ವೆ ನಂಬರ್ಗಳಿದೆ, ಮೂರು ಸರ್ವೆ ನಂಬರ್ಗಳು.
ಮೂರು ಸರ್ವೆ ನಂಬರು ಪಕ್ಕ ಪಕ್ಕದಲ್ಲೇ ಇದೆಯಾ?
ಹ್ಞೂ ಹ್ಞೂ ಜಂಟಿನೇ ಇದಾವೆ ಎಲ್ಲನ.
ಅಷ್ಟು ಸೇರಿದ್ರೆ ಅಗ್ನಿ ಮೂಲೆ ಯಾವುದು ಬರುತ್ತೋ, ದಕ್ಷಿಣ ಮತ್ತು ಪೂರ್ವ ಭಾಗ ಯಾವುದಿದೆಯೋ ಅಲ್ಲಿ ತೊಗೊಂಡು ಹೋಗಿಡಿ.
ಹಾಂ ಹಾಂ ಹ್ಞೂ ಸರಿ ಸ್ವಾಮಿ, ಓಕೆ ಸ್ವಾಮಿ.
ಒಳ್ಳೆಯದಾಗಲಿ.
ಓಕೆ.
ಈ ರೀತಿ ಬಂದಾಗ ನಮಗೆ ವೈಯಕ್ತಿಕವಾಗಿ ತೊಂದರೆ ಆದರೆ ಅರಿಶಿನ ಮತ್ತು ಸುಣ್ಣವನ್ನು ಸೇರಿಸಿದಂತಹ ಓಕಳಿ ನೀರು, ಆ ಓಕಳಿ ನೀರನ್ನು ಯಾರ ಕೈಲಾದರೂ ದೃಷ್ಟಿ ತೆಗೆಸಿ ಅದನ್ನು ದಾಟಿ ಎಲ್ಲಾದರೂ ದೂರ ಯಾರೂ ತುಳಿದಿರೋ ಇರೋ ಕಡೆ ಹಾಕ್ಬಿಡುವಂಥದ್ದು. ಇದು ವ್ಯಕ್ತಿಗಳಿಗೆ ಪರಿಹಾರ, ದೃಷ್ಟಿ ಪರಿಹಾರ. ಇನ್ನು ಮನೆ, ಅಂಗಡಿ, ಮುಂಗಟ್ಟು ಇತ್ಯಾದಿಗಳಲ್ಲಿ ದೃಷ್ಟಿ ಪರಿಹಾರ ಮಾಡಿಕೊಳ್ಬೇಕಾದ್ರೆ ತೆಂಗಿನಕಾಯಿ, ನಿಂಬೆಹಣ್ಣು, ತೆಂಗಿನಕಾಯಿ ಮತ್ತು ಕುಂಬಳಕಾಯಿ. ಬೂದುಗುಂಬಳಕಾಯಿನ ಆಯುಧ ಪೂಜೆಯಲ್ಲಿ ಹೊಡೆದ್ರೆ ತಿರ್ಗಿ ಆಯುಧ ಪೂಜೆಗೆ ಹೊಡೆಯೋದು ಅಂತ ಸಂಕಲ್ಪ ಮಾಡ್ಕೊಂಬಿಟ್ಟಿರ್ತೀವಿ. ನಾವು ಈ ಕೆಲಸವೇ ಮಾಡೋದಿಲ್ಲ. ನಿಂಬೆಹಣ್ಣನ್ನು ಚುಚ್ಚಿ ಮೆಣಸಿನಕಾಯಿ ಜೊತೆ ನಿಂಬೆಹಣ್ಣನ್ನು ಇಟ್ಟುಬಿಟ್ರೆ ಸರಿ ಹೋಗಲ್ಲ. ಆ ನಿಂಬಕಾಸುರ ಏನು ಕೇಳಿದಾನೆ ವರ ಅನ್ನೋದನ್ನು ಮುಂದಿನ ದಿನದಲ್ಲಿ ಹೇಳ್ತೀನಿ. ಏನಕ್ಕೆ ನಿಂಬೆಹಣ್ಣು ದೃಷ್ಟಿದೋಷ ನಿವಾರಣೆ ಮಾಡುತ್ತೆ ಅನ್ನೋದನ್ನು ಮುಂದಿನ ದಿನದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕಥೆಯನ್ನು ಹೇಳ್ತೀನಿ. ನಿಂಬೆಹಣ್ಣನ್ನು ಎಡಗಾಲಲ್ಲಿ ಅಥವಾ ಎಡಗೈಯಲ್ಲಿ ತುಳಿದು ಆ ಕೈಯಲ್ಲಿ ಆ ನಿಂಬೆಹಣ್ಣನ್ನು ಎರಡು ಪೀಸ್ ಮಾಡಿ ಬಲಗೈ ಮೇಲೆ ಬರಬೇಕು, ಎಡಗೈ ಕೆಳಗಡೆ ಇರಬೇಕು. ಅದನ್ನು ಎಸಿಬೇಕು. ನೀವೇನು ಮಾಡ್ತೀರಿ, ನಿಂಬೆಹಣ್ಣನ್ನು ಕುಯ್ತೀರಿ, ಕುಯ್ದುಬಿಟ್ಟು ಅರ್ಶಿಣದಲ್ಲೊಂದು ಕುಂಕುಮದಲ್ಲೊಂದು ಅದ್ಬಿಟ್ಟು ಆ ಕಡೆ ಈ ಕಡೆ ಹಿಡ್ ಇಡ್ತೀರಿ. ಅದಲ್ಲ ದೃಷ್ಟಿ ನಿವಾರಣೆ ಅಂತಂದ್ರೆ ಅದನ್ನು ಬೀಸಾಕಬೇಕು. ಅದನ್ನು ಆ ಕಡೆ ಈ ಕಡೆ ಪಕ್ಕ ಇಡೋದ್ರಲ್ಲಿ ದೃಷ್ಟಿಯಲ್ಲಿ ನಿವಾರಣೆ ಆಗುತ್ತೆ ಅಲ್ವಾ? ಯೋಚನೆ ಮಾಡಬೇಕು. ರಾತ್ರಿ ನೀವು ಅಂಗಡಿ ಬಾಗಿಲು ಹಾಕುವಾಗ ಈ ಕೆಲಸ ಮಾಡಬೇಕು, ಮಂಗಳವಾರ, ಗುರುವಾರ ಮತ್ತು ಭಾನುವಾರದಲ್ಲಿ ಅಥವಾ ಅಮಾವಾಸ್ಯೆಯಲ್ಲಿ. ನಿಂಬೆಹಣ್ಣು ತೆಗೆದಾದಮೇಲೆ ತೆಂಗಿನಕಾಯಿ, ತೆಂಗಿನಕಾಯಿನ ಒಡೆದು ಚೂರು ಚೂರಾಗುವಂತೆ ಅಂಗಡಿ ಬಾ ಬಾಗಿಲ ಮುಂದೆ ಹೊಡಿಬೇಕು. ಕೊನೆಯದಾಗಿ ಕುಂಬಳಕಾಯಿ, ಕುಂಬಳಕಾಯಿಗೆ ಮೇಲ್ಗಡೆ ಒಂದು ಸ್ವಲ್ಪ ಕಟ್ ಮಾಡಿ ಓಪನ್ ಮಾಡಿ ಅದಕ್ಕೆ ಅರಿಶಿನ ಸುಣ್ಣವನ್ನು ಹಾಕಿ ಸ್ವಲ್ಪ ಕಾಯಿನ್ಸ್ನ ಹಾಕಿ ನೀರು ಹಾಕಿ ಚೆನ್ನಾಗಿ ಕಲಕಿ ಅದು ಒಳಗಡೆ ಓಕಳಿ ನೀರಾಗಿರುತ್ತೆ. ಆ ಕುಂಬಳಕಾಯಿನ ದೃಷ್ಟಿ ತೆಗೆಸಿ ಹೊಡೆದ್ರೆ ಆ ಏನು ದೋಷಗಳಿದೆಯೋ ಅದು ಹೇಗೆ ಅಲ್ಲಿ ಮಾಂಸಖಂಡಗಳ ತ ಕಂಡ ಹಾಗೆ ಕಾಣುತ್ತೋ ಕುಂಬಳಕಾಯಿ ಒಳಗಡೆ ಇರೋದು ಕೆಂಪು ಕೆಂಪುಗೆ, ಅದೇ ಪ್ರಕಾರವಾಗಿ ಅಲ್ಲಿದ್ದಂತಹ ದೃಷ್ಟಿ ನಿವಾರಣಾ ದೇವತೆಗಳಿಗೆ ಆಹಾರವಾದ ಹಾಗಾಗತ್ತೆ. ಅದನ್ನೇ ಆ ಕಡೆ ಈ ಕಡೆಗೆ ಹಾಕಬೇಕು. ಇದರಿಂದ ದೃಷ್ಟಿ ನಿವಾರಣೆ ಆಗುತ್ತೆ. ಯಾರೋ ಕರೆ ಮಾಡ್ತಾ ಇದ್ದಾರೆ, ನೋಡೋಣ. ಹಲೋ,
ಹಲೋ, ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಪ್ಪ.
ಶಿಕಾರಿಪುರದಿಂದ ನಾಗರಾಜ್ ಅಂತ.
ಹೇಳಿಪ್ಪ,
ಮಗನ ವಿದ್ಯಾಭ್ಯಾಸದ ಬಗ್ಗೆ ಒಂದು ಸ್ವಲ್ಪ ಕೇಳ್ಬೇಕಾಯ್ತು ರೀ.
ಏನು ಓದ್ತಾ ಇದ್ದಾನಪ್ಪ?
ಅವನು B S C final year ರೀ, ಯಾಕೋ ವಿದ್ಯೆನೇ ಸರಿ ನೆನಪಿರಲ್ಲ ಅಂತಾನೆ.
ಡೇಟ್ ಆಫ್ ಬರ್ತ್ ಏನಪ್ಪ?
ಹನ್ನೊಂದು ಹನ್ನೊಂದು ಎರಡು ಸಾವಿರದ ಒಂದು ರೀ.
ನಾಗಪ್ಪನಿಗೆ ನಮಸ್ಕಾರ ಮಾಡ್ಕೊಳಕ್ಕೆ ಹೇಳಿ.
ಹ್ಞೂ ರೀ.
ಯಾವುದು ಓದೋಕ್ಕೆ ಆಗ್ತಾ ಇಲ್ವೋ, ತುಂಬ ಕಷ್ಟ ಆಗ್ತಾ ಇದೆಯೋ ಆ ಪುಸ್ತಕನ ತೊಗೊಂಡು ಹೋಗಿ ಅರಳಿ ಮರದ ಜೊತೆ ಅರಳಿ ಮರದ ಹತ್ತಿರ ಕೂತ್ಕೊಂಡು ಒಂದು ಹತ್ತು ನಿಮಿಷ ಆ ಪುಸ್ತಕವನ್ನು ತಿರುವಾಕ ಕೇಳಿ.
ಹಾಂ
ಅವ್ನಿಗೆ ಯಾವುದು ಕಷ್ಟ ಆಗ್ತಾ ಇದೆಯೋ ಆ ಸಬ್ಜೆಕ್ಟನ್ನು ಅರಳಿ ಮರದ ಬಳಿ ಕೂತ್ಕೊಂಡು ಓದೋದಕ್ಕೆ ಹೇಳಿ ಸ್ವಲ್ಪ ದಿನ.
ಹಾಂ ಹಾಂ
ಬೆಳಗ್ಗೆ ಹೋಗಿ ಒಂದು ಹತ್ತು ನಿಮಿಷ ಅಲ್ಲಿ ಕಾಲಹರಣ ಮಾಡಿ ಬರಲಿ, ನಮಸ್ಕಾರ ಹಾಕ್ಬಿಟ್ಟು ಬರಲಿ, ವಿದ್ಯೆ ಚೆನ್ನಾಗಿ ಹತ್ತತ್ತೆ, ಒಳ್ಳೇದಾಗತ್ತೆ.
ಹಾಂ ಆಯ್ತು. ಹ್ಞೂ ರೀ. ಹ್ಞೂ ರೀ.
ಒಳ್ಳೇದಾಗಲಿ.
ಹಾಂ ಸರಿ.
ಮತ್ತೊಂದು ಕರೆ ಬರ್ತಾ ಇದೆ, ನೋಡೋಣ. ಹಲೋ,
ಹಲೋ,
ಹೇಳಿಪ್ಪ.
ನಮಸ್ತೆ ಗುರೂಜಿ.
ನಮಸ್ತೆ, ಹೇಳಿಪ್ಪ.
ಸ್ವಾಮೀಜಿ, ನಮಗೆ ಸೈಟ್ ಬಿಸ್ನೆಸ್ ಮಾಡೋದು ಒಂಚೂರು ಕೈನೇ ಹಿಡಿತಾ ಇಲ್ಲ.
ಹ್ಞೂ
ಇಪ್ಪತ್ತು ವರ್ಷದಿಂದ ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಇದು ಕೊರೋನಾ ಆದಮೇಲೆ ಪ್ರತಿಯೊಬ್ಬರ ಸಮಸ್ಯೆ ಆಗಿಬಿಟ್ಟಿದೆ ಪಾಪ, ವಿಪರೀತವಾದ ಹಿಂಸೆ ಇದು.
ನನ್ನ ಹೆಸರು ಕುಮಾರ್ ಅಂದ್ಬಿಟ್ಟು.
ಅದಕ್ಕೆ lakshmi ಪೂಜೆ ಪರಿಹಾರ ಇದೆ ಕಣಪ್ಪ. lakshmi ಪೂಜೆಯನ್ನು ಮಾಡಿ. ನಾಳೆ ಅಮಾವಾಸ್ಯೆ ಇದೆ, ಆಶ್ರಮದಲ್ಲಿ ಬನ್ನಿ. ನಾನು ಪೂಜೆ ಮಾಡಿದ ನಾಣ್ಯದ ಪ್ರಸಾದವನ್ನು ಕೂಡ ಕೊಡ್ತೀನಿ ನಿಮಗೆ. ಹೇಗೆ ಮಾಡಿಕೊಡ್ಬೇಕು ಹೇಳ್ಕೊಡ್ತೀನಿ, ಹೇಗೆ ಮಾಡಿಪ್ಪ. ತುಂಬ ಜನ ಪಾಪ ಒದ್ದಾಡ್ತಾ ಇದ್ದೀರಿ, ನಿಮಗೆಲ್ಲರಿಗೂ ಅನುಕೂಲ ಆಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಪ್ಪ. ಒಳ್ಳೆಯದಾಗಲಿ.
ಆಯಿತು ಗುರೂಜಿ.
ಹಲೋ,
ಗುರುಜಿ ಜೊತೆ ಮಾತಾಡ್ಬೇಕಿತ್ತು ಮೇಡಮ್.
ಹೇಳಿ
ಹಲೋ
ಹೇಳಿಪ್ಪ.
ಸರ್, ನಮ್ಮದು ಚಂದ್ರಕಲಾ ಅಂತ, ಕೆ ಆರ್ ಪೇಟೆ ತಾಲೂಕವರು.
ಹೇಳಮ್ಮ, ಏನು ಕೇಳಬೇಕಾಗಿತ್ತು ತಾಯಿ?
ಏನು ಸರ್?
ಏನು ಕೇಳಬೇಕಾಗಿತ್ತಮ್ಮ? ಏನು ಸಮಸ್ಯೆ ಇತ್ತು?
ನಮ್ಮದು ಆರೋಗ್ಯನೇ ಸಮಸ್ಯೆ ಸರ್.
ಏನಾಗಿದೆ ಅಮ್ಮ ಆರೋಗ್ಯ?
ನನಗೆ ಎಲ್ಲ ಕೈ ಕಾಲು ತೊಡೆ ಎಲ್ಲ ನೋವು ನೋವು ಸ್ವಾಮಿ.
ಹ್ಞೂ ಹ್ಞೂ ಮೊದಲು ಇವತ್ತು ಸಾಯಂಕಾಲ ದೃಷ್ಟಿ ನಿವಾರಣೆ ಮಾಡಿಸ್ಕೊಳ್ಳಿ.
ಎಲ್ಲ. ಹ್ಞೂ
ಓಕಳಿ ನೀರು, ಅರಿಶಿನ ಮತ್ತು ಸುಣ್ಣದ ನೀರಿನಿಂದ ದೃಷ್ಟಿ ತೆಗೆಸ್ಕೊಂಡು ಆನಂತರ ಪ್ರತಿನಿತ್ಯ ಆಂಜನೇಯನ ದೇವಸ್ಥಾನಕ್ಕೆ ಒಂದು ಇಪ್ಪತ್ತೊಂಬತ್ತು ದಿನಗಳು ಸತತವಾಗಿ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ತಾ ಬನ್ನಿ.
ಹ್ಞೂ ಹ್ಞೂ ಹ್ಞೂ
ಮನೆ ಮನಸ್ಸಲ್ಲಿರುವಂತಹ ನೆಗೆಟಿವ್, ದೇಹದಲ್ಲಿರುವಂತಹ ನೆಗೆಟಿವ್ ದೂರ ಆಗುತ್ತೆ, ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ.
ಹ್ಞೂ ಹ್ಞೂ
ಒಳ್ಳೇದಾಗ್ಲಮ್ಮ.
ಆಮೇಲೆ ಸ್ವಾಮೀಜಿ, ನಮ್ಮ ಮಗಂದು ಮಗ್ದಿರೋ ನಮ್ಮ ಮಗ ಜೀವನ್ ಗೌಡ ಅಂತ, ಅವನು ಹೇಳಿದ್ದೇ ಕೇಳಲ್ಲ, ತುಂಬ ಹಠ ಹಠ, ಅವನು ಮನಸ್ಸೇ ಸರಿ ಇಲ್ಲ ಸ್ವಾಮೀಜಿ.
ಹಾಂ, ಏನಮ್ಮ date of birth?
Jeevan Gowda ಅಂತ.
ಡೇಟ್ ಆಫ್ ಬರ್ತ್ ಏನು? ಹುಟ್ಟಿದ ದಿನ?
ಡೇಟ್ ಆಫ್ ಬರ್ತು ಸೆಪ್ಟೆಂಬರ್ ಒಂಬತ್ತನೇ ತಿಂಗಳು ಒಂಬತ್ತನೇ ತಾರೀಕು ಸಾವಿರದ ಒಂಬೈನೂರ ಎರಡು ಸಾವಿರನೇ ಇಸ್ವಿ.
ಒಂಬತ್ತನೇ ತಾರೀಕು.
ಒಂಬತ್ತನೇ ತಿಂಗಳು ಒಂಬತ್ತನೇ ತಾರೀಕು ಎರಡು ಸಾವಿರದ ಎರಡು ಸಾವಿರನೇ ಇಸ್ವಿ ಸ್ವಾಮೀಜಿ.
ಹಾಂ ಹಾಂ. ಮನೆಯಲ್ಲಿ ಕುಲದೇವತೆ ಆರಾಧನೆಯ ದೋಷ, ಹೆಣ್ಣು ದೇವತೆಯ ಆರಾಧನೆ ನಿಂತಿದೆ ಅಂತ ಕಾಣಿಸ್ತಾ ಇದೆ, ಅದಕ್ಕೆ ಆ ರೀತಿ ಆಗ್ತಾ ಇದೆ.
ಸರಿ. ಹಾಂ,
ತಾಯಿಗೆ ಒಂಬತ್ತು ರೂಪಾಯಿಗಳನ್ನು ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆ ಹತ್ತಿರ ಯಾವ ದೇವಿ ದೇವಸ್ಥಾನ ಇದೆಯೋ ಅಲ್ಲಿಗೆ ಹೋಗಿ ಪ್ರತಿ ಮಂಗಳವಾರದಲ್ಲಿ ಅರ್ಚನೆ ಮಾಡಿಸಿ ಕುಂಕುಮ ಪ್ರಸಾದವನ್ನು ಅವನ ಹಣೆಗಿಡ್ತಾ ಬನ್ನಿ.
ಎಷ್ಟು ಸ್ವಾಮೀಜಿ?
dattapeeta ಕರ್ಕೊಂಬನ್ನಿ, ತೀರ್ಥ ಸ್ನಾನ ಮಾಡಿಸೋಣ, ಒಳ್ಳೇದಾಗತ್ತೆ.
ಎಲ್ಲಿ ಸ್ವಾಮಿ? ಸ್ವಾಮಿ ಕೇಳಿಸ್ತಾ ಇಲ್ಲ.
ಮನೆಯ ಕುಲದೇವತೆಯ ಆರಾಧನೆ ದೋಷ ಅಮ್ಮ, ಅದರಿಂದ ಈ ರೀತಿ ಸಮಸ್ಯೆ ಆಗ್ತಾ ಇದೆ.
ಹಾಂ ಹಾಂ
ಒಂಬತ್ತು ರೂಪಾಯಿಗಳನ್ನು ಮನೆಯಲ್ಲಿ ದೇವರ ಮುಂದೆ ಪ್ರಾರ್ಥನೆ ಮಾಡಿಟ್ಟು ಮನೆಯ ಹತ್ರ ಇರೋ ಯಾವುದಾದ್ರೂ ದೇವಿ ದೇವಸ್ಥಾನಕ್ಕೆ ಹೋಗಿ ಕುಂಕುಮಾರ್ಚನೆ ಮಾಡಿಸಿ ಆ ಕುಂಕುಮದ ಪ್ರಸಾದವನ್ನು ಅವನ ಹಣೆಗಿಡ್ತಾ ಬನ್ನಿ.
ಹಾಂ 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 ಹಾಂ
ಮಂಗಳವಾರಗಳಲ್ಲಿ ವಿಶೇಷ ಮಾಡಿ, ಒಳ್ಳೇದಾಗತ್ತೆ.
ಹಾಂ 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 ಸರಿ ಸರಿ.
ಒಳ್ಳೇದಾಗ್ಲಮ್ಮ. ಇನ್ನೊಂದು ಕರೆ ಬರ್ತಾ ಇದೆ, ನೋಡೋಣ. ದಯವಿಟ್ಟು ಒಂದು ಪ್ರಶ್ನೆಯನ್ನು ಕೇಳಿ, ಒಂದು ಪ್ರಶ್ನೆಗೆ ಉತ್ತರ ನಾನು ಕೊಡಬಲ್ಲೆ. ನೀವೇ ಎಲ್ಲ ಕೇಳ್ತಾ ಇದ್ರೆ ಬೇರೆಯವರು ಸಾಕಷ್ಟು ಜನ ಕರೆ ಮಾಡ್ತಾ ಇರ್ತಾರೆ.
Hello
ಒಬ್ಬರು ಕರೆ ಬಂದ ತಕ್ಷಣ ಇನ್ನೊಂದು ಕರೆ ಬರ್ತಾ ಇರುತ್ತೆ.
hello
ತಪ್ಪು. ಒಂದೊಂದು ಪ್ರಶ್ನೆಯನ್ನು ಕೇಳಿ ಉತ್ತರ ಕೊಡ್ತೀನಿ.
hello
ಹಲೋ,
ಹಲೋ
ಹೇಳಿಪ್ಪ.
ಸ್ವಾಮಿ, ನಾವು ಜಮೀನು ಒಂದು ಜಮೀನು ಮಾರ್ಬೇಕು ಅಂತ ಮಾಡಿದ್ವಿ.
ಜಮೀನು?
ಜಮೀನ ಮಾರ್ಬೇಕು ಅಂತನ
ಹಾಂ,
ಯಾವುದು ಸರಿ ಹೋಗ್ತಿಲ್ಲ ಸ್ವಾಮಿ, ಅದಕ್ಕೆ ಏನು ಮಾಡ್ಬೇಕು ಸ್ವಾಮಿ ಅದಕ್ಕೆ?
ಎಲ್ಲಿರೋದು ಜಮೀನು? ಜಮೀನು ಇರೋದೆಲ್ಲಪ್ಪ?
ಹಲೋ, ಹಾಂ ಹೇಳಿ ಸ್ವಾಮಿ.
ಜಮೀನು ಇರೋದೆಲ್ಲಿ? ಟಿ ವಿ ನೋಡ್ಕೊಂಡು ಮಾತಾಡಬೇಡಿ ದಯವಿಟ್ಟು.
ಹಾಂ ಹೇಳಿ.
ಜಮೀನು ಇರೋದೆಲ್ಲಿ?
ಜಮೀನು ಮಾರ್ಬೇಕಂತಿದ್ವಿ ಸ್ವಾಮಿ ನಾವು.
ಶ್ರೀರಾಮಚಂದ್ರ, ಎಲ್ಲಿರೋದಪ್ಪ ಜಮೀನು ಎಲ್ಲಿದೆ?
ಇಲ್ಲಿ ಸಿರಾ ಹತ್ರ ಇದೆ ಸ್ವಾಮಿ.
ಹಾಂ,
ಶಿರಾ ಹತ್ರ.
ಶಿರಾ ಹತ್ರ.
ಹೌದು ಸ್ವಾಮಿ.
ಹಾಂ ಹಾಂ. ಯಾತಕ್ಕೆ ಮಾರಬೇಕು ಅಂತಿದ್ದೀರಿ?
ಅದನ್ನ ಮಾರ್ಬೇಕಂತ ಮಾಡಿ ಸ್ವಾಮಿ, ಯಾರು ಬಂದ್ರು.
ವ್ಯವಸಾಯ ಮಾಡೋಕ್ಕಾಗ್ತಾ ಇಲ್ವಾ?
ಹಾಂ ಸ್ವಾಮಿ.
ವ್ಯವಸಾಯ ಮಾಡೋಕ್ಕಾಗ್ತಾ ಇಲ್ವಾ?
ಇಲ್ಲ, ವ್ಯವಸಾಯ ಮಾಡಕ್ಕೆ ನಾವು ಒಬ್ಬನೇ ಸ್ವಾಮಿ ಇರೋದು, ನಮ್ಮ ಮನೆಗೆ ಯಾರು ಇಲ್ಲ.
ಹಾಂ ಹಾಂ.
ಈಗಿನ ವ್ಯವಸಾಯ ಮಾಡೋಕ್ಕಾಗ್ತಿಲ್ಲ, ತೊಂದರೆ ಆಗ್ಬಿಟ್ಟೈತಿ.
ನಿಮ್ಮ ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆ ದೇವ್ರು ಯಾರು?
ಹಾಂ, ನಮ್ಮದು ರೇ
ಹಾಂ, ಟಿ ವಿ ನೋಡ್ಕೊಂಡು ಮಾತಾಡ್ತೀರಿ, ನಾನೇನು ಹೇಳ್ತೀನಿ ನೀವು ಕೇಳಿಸ್ಕೊಳ್ಳೋದೇ ಇಲ್ಲ ಅಂತೀರಿ.
ರೇಣುಕಾದೇವಿ.
ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿದ್ದಕ್ಕೆ ಪರಿಹಾರ ಹೇಳ್ತೀನಿ ಆಮೇಲೆ ನಾನು.
ಹಾಂ
ಒಳ್ಳೆಯದಾಗಲಿ.
ಹಾಂ ಸರಿ.
ಹೀಗೆ ಈ ದೃಷ್ಟಿ ದೋಷದ ನಿವಾರಣೆಯ ಒಂದು ಸಿಂಪಲ್ ಟ್ರಿಕ್ಸ್ ಇದನ್ನು ಮಾಡ್ತಾ ಬನ್ನಿ, ವ್ಯಾಪಾರ ಯಾಕಾಗಲ್ಲ. ಹಾಗೆ ನಿಮ್ಮ ಮನಸ್ಸಿನಲ್ಲಿ ಮೈಯಲ್ಲಿ ಅವ್ರು ಹೇಳಿದ್ರು ಕೈ ಕಾಲೆಲ್ಲ ನೋವುತ್ತೆ, ಏನು ಕೆಲಸ ಮಾಡೋಕ್ಕೋ, ಯಾಕೆ ಈ ರೀತಿ ಆಗುತ್ತೆ ನೋಡೋಣ. ಇದರ ಜೊತೆಯಲ್ಲಿ ಅಮಾವಾಸ್ಯೆಯಲ್ಲಿ ಈ ಏನೋ ಹಣದ ಬಿಕ್ಕಟ್ಟು, ಜಮೀನು ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ, ಯಾವುದಾದ್ರೂ ವ್ಯಾಪಾರ ಮಾಡಿದ್ರೆ ಅದು ಕೈಗೂಡ್ತಾ ಇಲ್ಲ, ಇಂತಹ ಸಮಸ್ಯೆಗಳಿಗೆ ಬಹಳ ಮುಖ್ಯವಾಗಿ ನಾನು ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ, ಲಕ್ಷ್ಮಿಯನ್ನು ನಮಗೆ ಗೊತ್ತಿಲ್ಲದ ಹಾಗೆ ನಾವು ಆಚೆ ಕಳಿಸ್ಬಿಟ್ಟಿರ್ತೀವಿ. ಯಾವ ರೀತಿಯಲ್ಲಿ ಕಳಿಸಿರ್ತೀವಿ, ಏನು ಮಾಡ್ತೀವಿ ನಮಗೆ ಗೊತ್ತಿರೋದಿಲ್ಲ. ಸಂಧ್ಯಾಕಾಲದಲ್ಲಿ ಹೂವು ಬಂದರೆ ಬೇಡ ಹೋಗಮ್ಮ ಅಂತ ಕಳಿಸಿರ್ತೀವಿ. ವ್ಯಾಪಾರ ಮಾಡ್ತಾ ಇರೋ ಸಂದರ್ಭದಲ್ಲಿ ಯಾರೋ ಆರೂವರೆಗೆ ಯಾರೋ ಮುತ್ತೈದೆಯೋ ಕನ್ಯೆಯೋ ಯಾರೋ ಬರ್ತಾರೆ ಅಂಗಡಿಗೆ, ನಮಗೆ ಗೊತ್ತಿರಲ್ಲ, ನಾವು ವ್ಯಾಪಾರದ ಭರಾಟೆಯಲ್ಲಿ ಇರ್ತೀವಿ. ಅವ್ರು ಬಂದ್ಬಿಟ್ಟು ಐನೂರು ರೂಪಾಯಿ ವಸ್ತುನ ನಾನ್ನೂರು ರೂಪಾಯಿಗೋ ನಮ್ಮ ಮುನ್ನೂರೈವತ್ತು ರೂಪಾಯಿಗೋ ಕೇಳ್ತಾರೆ. ಆಗ ನೆಗೋಷಿಯೇಟ್ ಮಾಡೋ ಸ್ಟೇಜಲ್ಲೆಲ್ಲ ನಮ್ಮದು ಫಿಕ್ಸೆಡ್ ಪ್ರೈಸು, ಕೊಟ್ಟರೆ ಕೊಡಿ ಬಿಟ್ಟರೆ ಬಿಡಿ ಅಂತ ಆಚೆ ಕಳಿಸಿರ್ತೀವಿ. ನಮಗೆ ಗೊತ್ತಿರಲ್ಲ ಮಹಾಲಕ್ಷ್ಮಿಯ ರೂಪದಲ್ಲಿ ಬಂದಿರ್ತಾಳೇನೋ. ಸಂಧ್ಯಾಕಾಲದಲ್ಲಿ ಸಂಧ್ಯಾಕಾಲದಲ್ಲಿ ಬಂದಾಗ ಲಕ್ಷ್ಮಿಯನ್ನು ವರ್ಜ್ಯ ಮಾಡಿರ್ತೀವಿ. ಇದೆಲ್ಲ ವ್ಯಾಪಾರದ ವಿಚಾರದಲ್ಲಿ ತೊಂದರೆ ಆಗಿರುತ್ತೆ. ಅಂತಹ ತೊಂದರೆಯನ್ನು ನಿವಾರಣೆ ಮಾಡೋದಕ್ಕೆ ನಮ್ಮ ಆಶ್ರಮದಲ್ಲಿ ದತ್ತಪೀಠದಲ್ಲಿ ಅಮಾವಾಸ್ಯೆಯ ದಿನ ದಶಭುಜ ಮಹಾಲಕ್ಷ್ಮಿ ಹೋಮ ಅಂತ ಹೇಳಿ ಬಹಳ ವಿಶೇಷವಾದ ಹೋಮ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಪ್ರಾರಂಭ ಆಗುವಂತಹ ಹೋಮ ಕಾರ್ಯಕ್ರಮ ಸಂಪೂರ್ಣ ಪೂರ್ಣಾಹುತಿಯಾಗಿ ಮಹಾಮಂಗಳಾರತಿ, ತೀರ್ಥ ಮತ್ತು ಅನ್ನದಾನ ಸೇವೆ ನಡೆಯುವಂತಹ ಸಂದರ್ಭ ಹನ್ನೆರಡೂವರೆ ಆಗತ್ತೆ. ಈ ಒಂಬತ್ತು ಗಂಟೆಯಿಂದ ಹನ್ನೆರಡೂವರೆ ಗಂಟೆವರೆಗೂ ಕೂಡ ನಿಮ್ಮ ಸಮಯವನ್ನು ಬಿಡುವು ಮಾಡಿಕೊಂಡು ಬಂದು ಆ ಮಹಾಲಕ್ಷ್ಮಿಯ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನೇ ಪೂಜೆ ಮಾಡಿರುವಂತಹ ದತ್ತನ ಪಾದಗಳಿಗೆ ಸಮರ್ಪಣೆ ಮಾಡಿರುವಂತಹ ನಾಣ್ಯದ ಪ್ರಸಾದವನ್ನು ಕೊಡ್ತೀನಿ. ಯಾರ್ಯಾರು ಸೇವೆಗೆ ತಗೊಳ್ತಿರೋ ಅವ್ರಿಗೆಲ್ಲರಿಗೂ ಕೂಡ ಆ ನಾಣ್ಯದ ಪ್ರಸಾದವನ್ನು ಮನೆಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ಅಲ್ಲಿ ಹೇಳ್ಕೊಡ್ತೀನಿ. ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ನಿಮಗೆ ಏನು ಬೇಕಾಗಿದೆ, ಮನೆಯಲ್ಲಿ ಯಾವ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥೈರ್ಯವಾಗಿ ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋದ್ರ ಬಗ್ಗೆ ನಾನಲ್ಲಿ ಹೇಳ್ಕೊಡ್ತೀನಿ. ಎಲ್ಲರೂ ಬಂದು ದತ್ತಪೀಠದಲ್ಲಿ ನಡೆಯುವಂತಹ ಅಮಾವಾಸ್ಯೆಯ ದಶಭುಜ ಮಹಾಲಕ್ಷ್ಮಿ ಹೋಮ ನಾಳೆ ಶುಕ್ರವಾರ ಬೇರೆ ಬಂದಿದೆ, ಒಂಬತ್ತನೇ ತಾರೀಕು ಬಹಳ ವಿಶೇಷವಾದ ದಿನ.
ಎಲ್ಲರೂ ಬಂದು ಭಾಗವಹಿಸಿ ದತ್ತನ ಕೃಪೆಯಲ್ಲಿ ಮಿಂದು ಧನ್ಯರಾಗಿ ಅಂತ ತಿಳಿಸ್ತಾ ಇವತ್ತಿನ Dattadhaare ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯಚರಣಾರವಿಂದಾರ್ಪಣಮಸ್ತು.